ಒಂದು ಗಂಟೆಗೆ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಸಮಾವೇಶ ನಡೀತಾ ಇದೆ. ಈ ಸಮಾವೇಶ ಕಳೆದ ತಿಂಗಳು ಡಿಸೆಂಬರ್ ತಿಂಗಳು ಇಪ್ಪತ್ತೇಳನೇ ತಾರೀಕು ಆಗಬೇಕಾಗಿತ್ತು. ಮನಮೋಹನ್ ಸಿಂಗ್ರವರು ಮಾಜಿ ಪ್ರಧಾನಮಂತ್ರಿಗಳು ನಿಧನರಾದ್ದರಿಂದ ಇದು ಮುಂದೂಡಲ್ಪಟ್ಟಿತು. ಈಗ ನಾವು ನಾಳೆ ಮಾಡ್ತಾ ಇದ್ದೀವಿ ಇಪ್ಪತ್ತೊಂದನೇ ತಾರೀಕು. ಸೊ ಇದು ಉದ್ದೇಶ ಜನರಲ್ಲಿ ಮಹಾತ್ಮ ಗಾಂಧೀಜಿಯವರ ಎಷ್ಟು ಪ್ರಸ್ತುತ ಅವರು ಅಂತಕ್ಕಂಥದ್ದು ಗೊತ್ತಾಗಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಪ್ರಸ್ತುತ ಅಂತಕ್ಕಂಥದ್ದು ಗೊತ್ತಾಗಬೇಕು. ಜೊತೆಗೆ ನಮ್ಮ ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥದ್ದು ಎಲ್ಲರ ಜವಾಬ್ದಾರಿ ಅಂತಕ್ಕಂಥದ್ದು ಗೊತ್ತಾಗಬೇಕು. ಯಾಕಂತಂದರೆ ಸಂವಿಧಾನವನ್ನು ರಕ್ಷಣೆ ಮಾಡಿದ್ರೆ ಸಂವಿಧಾನ ನಮ್ಮನ್ನು ರಕ್ಷಣೆ ಮಾಡ್ತದೆ. ಸಂವಿಧಾನವನ್ನು ನಾವು ರಕ್ಷಣೆ ಮಾಡಿದ್ರೆ ಸಂವಿಧಾನ ಇಡೀ ಭಾರತೀಯರನ್ನು ರಕ್ಷಣೆ ಮಾಡ್ತದೆ. ಅದಕ್ಕೋಸ್ಕರ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿ ಬೆಳಗಾವಿನಲ್ಲಿ ಡಿಸೆಂಬರ್ ತಿಂಗಳು ಬೆಳಗಾವಿನಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು. ಅದು ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದಿತ್ತು. ಮಹಾತ್ಮ ಗಾಂಧೀಜಿಯವರು ಡಿಸೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಅಧ್ಯಕ್ಷರಾದರು. ಇದೇ ಬೆಳಗಾವಿನಲ್ಲಿ ಅಧ್ಯಕ್ಷರಾದರು. ಅವರ ಅಧ್ಯಕ್ಷತೆಯಲ್ಲಿ ಅಂದು ಕಾಂಗ್ರೆಸ್ನ ಅಧಿವೇಶನ ನಡೆದಿತ್ತು. ಸೊ ಆ ಅಧಿವೇಶನ ನಡೆದ ಒಂದು ಶತಮಾನ ಆಗಿದೆಯಲ್ಲ, ಈಗ ನೂರು ವರ್ಷಗಳು ತುಂಬಿದೆ. ಅದರ ಪ್ರಯುಕ್ತ ಈ ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇಪ್ಪತ್ತಾರು ಇಪ್ಪತ್ತೇಳು ಪ್ರೋಗ್ರಾಮ್ ಇಟ್ಕೊಂಡಿದ್ದು ನಾವು. ಇಪ್ಪತ್ತಾರನೇ ತಾರೀಕು ಸಭೆ ನಡೀತು, ವರ್ಕಿಂಗ್ ಕಮಿಟಿ ಮೀಟಿಂಗ್ ನಡೀತು. ಆದರೆ ಅವತ್ತೇ ರಾತ್ರಿ ಇಪ್ಪತ್ತಾರನೇ ತಾರೀಕು ರಾತ್ರಿ ಮನಮೋಹನ್ ಸಿಂಗ್ರವರು ನಿಧನ ಆದ್ದರಿಂದ ನಾವು ಅನಿವಾರ್ಯವಾಗಿ ಈ ಸಮಾವೇಶವನ್ನು ಮುಂದೂಡಬೇಕಾಗಿತ್ತು. ಈ ಎಲ್ಲ ಸಿದ್ಧತೆಗಳು ಕೂಡ ನಡೆದಿದ್ದಾವೆ, ಎಲ್ಲ ಸಿದ್ಧತೆಗಳು ಕೂಡ ನಡೆದಿದ್ದಾವೆ. dkshivkumar ಅವರು ಕಳೆದ ನಾಲ್ಕೈದು ದಿನಗಳಿಂದ ಇಲ್ಲೇ ಇದ್ಕೊಂಡು, ಸುರ್ಜೇವಾಲಾ ಅವರು ಇಲ್ಲೇ ಇದ್ಕೊಂಡು ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ನಡೆಸಿದ್ದಾರೆ. ಸಿದ್ಧತೆಗಳು ಭಾಳ ಅಚ್ಚುಕಟ್ಟಾಗಿ ನಡೆದಿದ್ದಾವೆ. ನಾಳೆನೂ ಕೂಡ ಭಾಳ ಯಶಸ್ವಿಯಾಗಿ ಸಮಾವೇಶ ನಡೀತದೆ ಅಂತಕ್ಕಂಥ ವಿಶ್ವಾಸ, ನಂಬಿಕೆ ನನಗಿದೆ. ಸುಮಾರು ಎರಡು ಲಕ್ಷಕ್ಕೂ ಹೆಚ್ಚು ಜನರು ಇಲ್ಲಿ ಸೇರ್ತಾರೆ. ನಾಳೆ ಎರಡು ಲಕ್ಷಕ್ಕೂ ಹೆಚ್ಚು ಜನರು ಇಲ್ಲಿ ಸೇರ್ತಾರೆ. ಬಹುಶಃ ಬೆಳಗಾಂನಲ್ಲಿ ಇದು ಒಂದು ಐತಿಹಾಸಿಕವಾದಂಥ ಸಮಾವೇಶ ಆಗುತ್ತೆ.
ಸರ್, ಕಾಂಗ್ರೆಸ್ನವರು ಕಾಂಗ್ರೆಸ್ನವರು ಬೇಕಾದ್ರೆ ಗಾಂಧೀಜಿಯವರ
ಸರ್, ಏನಾದರೂ ವಿಶೇಷ ಪ್ಯಾಕೇಜ್ ಏನಾದರೂ ಘೋಷಣೆ ಆಗುತ್ತಾ ಈ ಸಮಾವೇಶದಲ್ಲಿ?
ಆ
ವಿಶೇಷ ಪ್ಯಾಕೇಜ್ ಏನಾದರೂ ಘೋಷಣೆ ಮಾಡ್ತೀರಾ?
ಏನು ಪ್ಯಾಕೇಜು ಅಂದರೆ
ವಿಶೇಷ ಕೊಡುಗೆ ಬೆಳಗಾವಿಗೆ.
ಕೊಡುಗೆ ಸರ್, ಬೆಳಗಾವಿಗೆ ಏನಾದರೂ ಕೊಡುಗೆ?
ಸುಮ್ಮನೆ ಅಂದ್ರೆ ರ್ಯಾಲಿ ಮಾಡಿ ಹೋಗಿ ಹೋಗ್ಬಿಡ್ತಾ ಅಂತ ಜನರ
ಇದ್ರಲ್ಲಿ ಮಾಡಲ್ಲ ನಾವು.
ಇದು ಕೊಡುಗೆ ಘೋಷಣೆ ಮಾಡೋ ಸಮಾವೇಶ ಅಲ್ಲ.
ಆರೋಪ.
ಇದು
ವಿಚಾರಧಾರೆ.
ನೂರು ವರ್ಷಗಳ ಹಿಂದೆ ನಡೆದಿತ್ತಲ್ಲ, ಆ ಅಧಿವೇಶನದ ಜ್ಞಾಪಕಾರ್ಥವಾಗಿ ನಡೀತಕ್ಕಂಥ ಸಮಾವೇಶ. ಆ ಅದೇ ದೊಡ್ಡ ಕೊಡುಗೆ.
ಸರ್, ಸರ್ಕಾರದವರು ಗಾಂಧೀಜಿ ಅವ್ರದ್ದು ಬೇಕಾದ್ರೆ ಅಧಿವೇಶನ ಮಾಡ್ಕೊಳ್ಳಿ, ಅಂಬೇಡ್ಕರ್ ಅವ್ರನ್ನ ಯಾಕೆ ತಗೋತಾ ಇದ್ದಾರೆ ಕಾಂಗ್ರೆಸ್ನವರು? ಕಾಂಗ್ರೆಸ್ನವರು ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ, ಅವರ ಅಧಿವೇಶನ ನಡೆಸಕ್ಕೆ ಅವ್ರಿಗೆ ಯಾವುದೇ ಹಕ್ಕಿಲ್ಲ ಅನ್ನೋ ಪ್ರಹ್ಲಾದ್ ಜೋಶಿ ಅವರು ಆರೋಪ ಮಾಡಿದ್ದಾರೆ.
ಯಾರು ಕಾಂಗ್ರೆಸ್ ಯಾರು ಹೇಳ್ತಾ ಇರೋದು?
ಪ್ರಹ್ಲಾದ್ ಜೋಶಿ ಅವರು ಸರ್.
ಪ್ರಹ್ಲಾದ್ ಜೋಶಿ. ಪಾಪ ಪ್ರಹ್ಲಾದ್ ಜೋಶಿ ಅವರಿಗೆ ಇತಿಹಾಸ ಗೊತ್ತಿಲ್ಲ, ಇತಿಹಾಸ ಗೊತ್ತಿಲ್ಲ. ಅವರು ಗೋಲ್ವಾಲ್ಕರ್ರು, ಸಾವರ್ಕರ್ರು ಸಂವಿಧಾನ ಜಾರಿಯಾದಾಗ ಏನು ಮಾತಾಡಿದರು ಅಂತ ಗೊತ್ತಿದೆಯಾ ಅವ್ರಿಗೆ? ಕೇಳ್ದೆ ನೀನು ಅದನ್ನು? ಹಾಂ, ನೀನು ಕೇಳಿಲ್ಲ, ಅದು ಹೇಳಿಲ್ಲ ಅವರು, ಗೊತ್ತಿಲ್ಲ ಅದಕ್ಕೆ. ನಿನಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ.
ಅಲ್ಲ ಸರ್, ಸರ್ಕಾರದ ದುಡ್ಡಲ್ಲಿ
ಆರ್ ಎಸ್ ಎಸ್ನವರು ಸರ್ಕಾರದ ಫಂಕ್ಷನ್ ಬೇರೆ, ಇದು ಅಧಿವೇಶನ ನಡೀತಾ ಇರ್ತಕ್ಕ, ಈ ಸಮಾವೇಶ ನಡೀತಾ ಇರ್ತಕ್ಕಂಥದ್ದು ಬೇರೆ.
ಅಂದ್ರೆ ಇಷ್ಟು ದೊಡ್ಡ ಸಮಾವೇಶ.
ಸಮಾವೇಶನ ಪಾರ್ಟಿ ಮಾಡ್ತಾ ಇರ್ತಕ್ಕಂಥದ್ದು, ಪ್ರತಿಮೆಯ ಅನಾವರಣನ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು.
ಸರ್, ಯತ್ನಾಳ್ ಅವರು ಹೇಳ್ತಾರೆ, ಆ ಗೂಡ್ಸೆ ಅವ್ರನ್ನ ಏನು ಕೊಂದ್ರಲ್ಲ, ಆ ಒಂದು ಪಾತ್ರದಲ್ಲಿ ನೆಹರು ಅವರ ಪಾತ್ರ ಇದೆ ಅನ್ನುವಂಥದ್ದು.
ಸರ್ ಅವ್ರು ಏನ್ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಸರ್,
ಯಾರ್ದು?
ಯತ್ನಾಳ್ ಅವರ ಆರೋಪ.
ಏ ಬಿಡಪ್ಪ, ಮೆಂಟ್ಲು ಗೆಲ್ಲೋರ್ಗೆಲ್ಲ ನಾವು
ಯತ್ನಾಳ್ ಅವ್ರು ಹೇಳ್ತಾರೆ ಸರ್, ನೆಹರು ಅವರ ಪಾತ್ರ ಇದೆ ಅಂತ ಹೇಳಿ.
ಅಯ್ಯೋ, ನಿಮಗೆ ಇತಿಹಾಸ
ಮಾತಾಡಲ್ಲ.
ಅಂದ್ರೆ ಒಂದು
ಅವ್ರಿಗೂ ಗೊತ್ತಿಲ್ಲ, ಯತ್ನಾಳ್ಗಂತೂ ಓದ್ಕೊಂಡಿಲ್ಲ, ಏನು ಗೊತ್ತಿಲ್ಲ ಪಾಪ, ಇತಿಹಾಸ ಗೊತ್ತಿಲ್ಲ.
ಯಾಕೆ
ಅಂಬೇಡ್ಕರ್ ಅವ್ರು ಏನು ಹೇಳಿದ್ರು ಗೊತ್ತಾ? ಇತಿಹಾಸ ಗೊತ್ತಿಲ್ಲದವರು ಭವಿಷ್ಯ ರೂಪಿಸ್ಲಿಕ್ಕಾಗದೇ ಇಲ್ಲ ಅಂತ. ಅವ್ರಿಗೇನು ಇತಿಹಾಸ ಗೊತ್ತಿಲ್ಲ ಅವ್ರಿಗೆ. ಹಾಂ, ನೆಹರು ಗೋಡ್ಸೆ ಗೋಡ್ಸೆ ತಾನೇ ಕೊಂದಾಕದ್ದು ಮಹಾತ್ಮ ಗಾಂಧೀಜಿನ. ಅವ್ರ ಜೊತೆ ಶಾಮೀಲಾಗಿದ್ದವ್ರು ಯಾರು ಗೊತ್ತಾ ನಿಮಗೆ? ಹಾಂ, ಸಾವರ್ಕರ್ ಮೇಲೂ ಕೇಸ್ ಇತ್ತು ಗೊತ್ತಾ ನಿಮಗೆ?
ಸುಮ್ಮನೆ ಅಪಪ್ರಚಾರ.
ಹ್ಞೂ, ನಿಮ್ಗೇನೋ ಗೊತ್ತಿಲ್ಲ ಮಾಡಿಲ್ಲ, ಸುಮ್ಮನೆ ಏನು ಕೇಳಿದ್ರೆ ಏನು ಹೇಳಿದ್ರು ನಡಿ.
ಜನರಿಗೆ ಯಾರ್ದೋ ದುಡ್ಡು ಎಲ್ಲ ಚಿತ್ರ ಜಾತ್ರೆ ಮಾಡ್ತಾ ಇದ್ದಾರೆ ಸರ್.
ಏ ಹಂಗೆ ಇರಪ್ಪ, ನಂದೊಂದು ಅನೌನ್ಸ್ಮೆಂಟ್ ಇದೆ.
ಸರ್, ನಾಳೆ ನಾಳಿನ ಕಾರ್ಯಕ್ರಮ.